ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು ಪೋಷನ್ ಟ್ರ್ಯಾಕರ್ ಸ್ಲೋ ಆಗ್ತಾ ಇದೆ, ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ರೌಂಡ್ ಹೊಡಿತಾ ಇದೆ ಅಂತೇಳಿ ಜಾಸ್ತಿ ಕಂಪ್ಲೇಂಟ್ ಬರ್ತಾ ಇವೆ. ಮತ್ತು ಕೀಬೋರ್ಡ್ ವೈಬ್ರೇಟ್ ಆಗ್ತದೆ, ಅಂದರೆ ಏನಾದರೂ ಟೈಪ್ ಮಾಡೋಕ್ಕಾದರೆ ಕೀಬೋರ್ಡ್ ಆ ಕಡೆ ಈ ಕಡೆ ವೈಬ್ರೇಟ್ ಆಗ್ತದೆ. ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಪೋಷನ್ ಟ್ರ್ಯಾಕರ್ ಸ್ಟೋರೇಜನ್ನ ಡಿಲೀಟ್ ಮಾಡಿ Camera, Locution, Photo, ವೀಡಿಯೋಸ್ನ ಪರ್ಮಿಷನ್ ತೆಗೆದುಕೊಳ್ಬೇಕು. ಅದು ಯಾವ ರೀತಿ ಸೆಟ್ಟಿಂಗ್ ಅಳವಡಿಸ್ಕೊಳ್ಬೇಕು ಪೋಷನ್ ಟ್ರ್ಯಾಕರ್ನಲ್ಲಿ ಈ ವಿಡಿಯೋದಲ್ಲಿ ತಿಳಿಸಲಾಗೋದು. ಇದನ್ನು ಪರ್ಫೆಕ್ಟಾಗಿ ನೋಡಿ, ಯಾಕೆಂದರೆ ಇದು ಪರ್ಫೆಕ್ಟಾಗಿ ನೋಡಿ ನೀವು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನೈಂಟಿ ಪರ್ಸೆಂಟೇಜ್ ಕೆಲಸ ಸುಗಮವಾಗಿ ಆಗ್ತದೆ. ಬಟ್ ಏನೋ ಒಂದು ಟೆಕ್ನಿಕಲ್ ಇಶ್ಯೂಲಿಂದ ಈ ರೀತಿ ಆಗಿರ್ತದೆ. ಅದನ್ನು ನೀವು ಏನು ಮಾಡಬೇಕು, ಪೋಷನ್ ಟ್ರ್ಯಾಕರ್ನ ಸ್ಟೋರೇಜ್ ಡಿಲೀಟ್ ಮಾಡಿ ಪರ್ಮಿಷನ್ ತೊಗೋಬೇಕು. ಅದು ಯಾವ ರೀತಿ ಪೋಷನ್ ಟ್ರ್ಯಾಕರ್ನ ಸ್ಟೋರೇಜ್ ಡಿಲೀಟ್ ಮಾಡಿ ಪರ್ಮಿಷನ್ ಸೆಟ್ಟಿಂಗ್ ಯಾವ ರೀತಿ ಮಾಡಿಕೊಳ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಇದನ್ನು ಸಂಪೂರ್ಣವಾಗಿ ನೋಡಿ. ಕೆಲವು ಕೆಲವೊಂದು ಮೊಬೈಲಲ್ಲಿ ಈ ರೀತಿ ರೌಂಡ್ ಹೊಡಿತಾ ಇದೆ. ಈ ರೀತಿ ರೌಂಡ್ ಹೊಡಿತಿರೋದ್ರಿಂದ ಪೋಷನ್ ಟ್ರ್ಯಾಕರ್ ಬೆಳಗ್ಗೆಯಿಂದ ಈ ರೀತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಈ ರೀತಿ ಮತ್ತು ಇದೆಲ್ಲ ಪ್ರಾಬ್ಲಮ್ ಆಗೋದು ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದು ನೀವು ಮುಂದಿನ ಸ್ಲೈಡ್ನಲ್ಲಿ ತಿಳಿಸಲಾಗುವುದು. ನೋಡಿ, ಪೋಷನ್ ಟ್ರ್ಯಾಕರ್ನ ಸ್ಟೋರೇಜ್ ಡಿಲೀಟ್ನ ಯಾವ ರೀತಿ ಮಾಡಬೇಕೆಂಬುದನ್ನು ಇವಾಗ ತಿಳಿಸ್ತೀನಿ. ಮುಂದಿನ ಸೆಟ್ಟಿಂಗಲ್ಲಿ ಯಾವ ರೀತಿ ಹೇಳ್ತದೆ ಅಂದರೆ ಪೋಷನ್ ಟ್ರ್ಯಾಕರ್ ಸ್ಲೋ ಆಗಿ ತಿರುಗೋದು, ವೈಬ್ರೇಟ್ ಆಗೋದು, ಕೀಬೋರ್ಡ್ ವೈಬ್ರೇಟ್ ಆಗೋದು, ಎಲ್ಲ ಪ್ರಾಬ್ಲಮ್. ನೀವು ಏನೇ ಪ್ರಾಬ್ಲಮ್ ಆಯಿತು ಪೋಷನ್ ಟ್ರ್ಯಾಕರಲ್ಲಿ ಈ ಟ್ರಿಕ್ಕನ್ನು ಉಪಯೋಗಿಸ್ಕೊಳ್ಬೇಕು. ಯಾವ ರೀತಿ ಸೆಟ್ಟಿಂಗ್ ಅಳವಡಿಸ್ಕೊಳ್ಬೇಕಂದ್ರೆ, ಮೊದಲಿಗೆ ಇಲ್ಲಿ ಪೋಷನ್ ಟ್ರ್ಯಾಕರ್ ಇದೆ ನೋಡಿ. ಈ ಪೋಷನ್ ಟ್ರ್ಯಾಕರ್ ಇದ್ರ ಮೇಲೆ ಒಂದು ಟೂ ಸೆಕೆಂಡ್ ಈ ರೀತಿ ಒತ್ತಿ ಪ್ರೆಸ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ಮೇಲುಗಡೆ ಒಂದು ಐ ಅಂತಿದೆ ನೋಡಿ, ಇನ್ಫಾರ್ಮೇಷನ್ ಅಂತ ಹೇಳ್ತಾರೆ ಇದಕ್ಕೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಕೆಳಗಡೆ ಬರುತ್ತೆ ನೋಡಿ. ಎಲ್ಲಿ ಬರುತ್ತೆ? ಈ ಸ್ಟೋರೇಜ್ ಅಂತೇಳಿದೆ ನೋಡಿ. ಈ ಸ್ಟೋರೇಜ್ ಈ ಸ್ಟೋರೇಜನ್ನು ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಕೆಳಗಡೆ ನೋಡಿ ಕ್ಲಿಯರ್ ಡಾಟಾ ಅಂತಿದೆ ನೋಡಿ. ಈ ಜಾಗದಲ್ಲಿ ಕ್ಲಿಯರ್ ಡಾಟಾ ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಈ ಕಡೆ ಡೆಲೀಟ್ ಅಂತಿದೆ ನೋಡಿ, ಡೆಲೀಟ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಾವು ಮೇಲುಗಡೆ ಮತ್ತೆ ಏನು ಬೇಕು, ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋದ ತಕ್ಷಣ ಇಲ್ಲಿದೆ ನೋಡಿ ಪರ್ಮಿಷನ್ ಅಂತೇಳಿ. ಇನ್ನು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿದೆ ನೋಡಿ ಪರ್ಮಿಷನ್ಸ್ ಅಂತ. ಇಲ್ಲಿ ಪರ್ಮಿಷನ್ಸಲ್ಲಿ ಎಲ್ಲ Camera, Location, Photo and videos ಇದನ್ನು ಅಲೋ ಮಾಡ್ಬೇಕು. ಯಾವ ರೀತಿ ಅಲೋ ಮಾಡ್ಬೇಕು ಅಂತ ತೋರಿಸ್ತೀನಿ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ತೇನೆ ಪರ್ಮಿಷನ್ ಮೇಲೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಮೊದಲಿಗೆ ಏನಿದೆ ಕ್ಯಾಮ್ರಾ ಇದೆ ನೋಡಿ, ಕ್ಯಾಮ್ರಾ ಇದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಇಲ್ಲಿ don't allow ಅಂತಿದೆ, ಅದನ್ನು ನಾವೇನು ಮಾಡಬೇಕು, allow only while using the app ಅಂತಿದೆ ನೋಡಿ, ಅದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ತಕ್ಷಣ ಏನು ಮಾಡಬೇಕು, ಮತ್ತು ಮೇಲ್ಗಡೆ ಬ್ಯಾಕ್ ಹೋಗಬೇಕು. ನಂತರ ಇದು ಕ್ಯಾಮ್ರಾ ಅಲೌಡ್ ಆಯ್ತು. ಇಲ್ಲಿ ನೋಡಿ ಅಲೌಡ್ ಅಂತಿದೆ ನೋಡಿ, ಇದು not allowed, ಇಲ್ಲಿ ಕ್ಯಾಮ್ರಾ ಅಲೌಡ್ ಆಯಿತು. ನಂತರ ಏನು ಮಾಡಬೇಕು, ಲೊಕೇಶನ್ ಇದೆ ನೋಡಿ, ಲೊಕೇಶನ್ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಇಲ್ಲಿ allow only will using this app ಅಂತಿದೆ ನೋಡಿ, ಇದನ್ನು ಪ್ರೆಸ್ ಮಾಡಬೇಕು. ಮತ್ತು ಮೇಲ್ಗಡೆ ಬ್ಯಾಕ್ ಹೋಗಬೇಕು. ನಂತರ ಏನಾದ ಮೈಕ್ರೋಫೋನ್ ಇದೆ ನೋಡಿ, ಮೈಕ್ರೋಫೋನ್ನ ಅಲೋ ಮಾಡಬೇಕು. ನಂತರ ಫೋಟೋ ಆ್ಯಂಡ್ ವೀಡಿಯೋಸ್ ಇದೆ, ಇದು ಮೇನ್ ಇಂಪಾರ್ಟೆಂಟ್ ಮಾಡಿಕೊಳ್ಳೋದು. ಇದನ್ನು ಈ ರೀತಿ ಪ್ರೆಸ್ ಮಾಡಿ ಅಲೋ ಮಾಡಿಕೊಳ್ಬೇಕು. ಈ ರೀತಿ ಅಲೋ ಮಾಡಿಕೊಂಡು ಬ್ಯಾಕ್ ಹೋಗಬೇಕು. ಇದೆಲ್ಲ ಕೆಲಸ ಮುಗೀತು. ಈಗ ನೆಕ್ಸ್ಟ್ ಏನು ಮಾಡಬೇಕು, ಬ್ಯಾಕ್ ಹೋಗಿ ಫುಲ್ ಎಲ್ಲ ಬ್ಯಾಕ್ ಹೋಗಿ ಪೋಷಣ್ ಟ್ರ್ಯಾಕರ್ ಎಲ್ಲಿದೆ ನೋಡಿ, ಇದ್ರ ಮೇಲೆ ಇದ್ರ ಮೇಲೆ ಪ್ರೆಸ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಏನಾದ್ರು ಅಂಗನವಾಡಿ ವರ್ಕರ್ ಅಂತ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿ. ನಂತರ ಮುಂದೆ ಹೋಗಿ ಅಂತ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಹಾಗೆ ಪ್ರೆಸ್ ಮಾಡಬೇಕು. ಇಲ್ಲಿ ಡನ್ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಕನ್ನಡ ಎಂತಿದ್ದೆಲ್ಲ ಕನ್ನಡ ಮೇಲೆ ಪ್ರೆಸ್ ಮಾಡಿ ಕನ್ನಡ ಹಾಕಿಕೊಳ್ಬಾರ್ದು. ನಾನು ಇಲ್ಲಿ ಕನ್ನಡ ಅಂತ ತಗೋತೀನಿ. ನೆಕ್ಸ್ಟ್ ಕೆಳಗಡೆ ಕನ್ಫರ್ಮ್ ಅಂತಿದೆ ನೋಡಿ, ಕನ್ಫರ್ಮ್ ಮೇಲೆ ಪ್ರೆಸ್ ಮಾಡಿ. ಈ ರೀತಿಯಾಗಿ ನಿಮ್ಮದು ಲಾಗಿನ್ ಅಂತಿದೆ ನೋಡಿ, ಈ ಲಾಗಿನ್ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ನಿಮ್ಮ mobile number, M PIN number ದಾಖಲಿಸಿ ಸೈನ್ ಇನ್ ಮಾಡಬಹುದಾಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದು ಟ್ರೈ ಮಾಡಿ ನೋಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.